Hi, ಎಲ್ಲರಿಗೂ ನಮಸ್ಕಾರ. ಪ್ರೀತಿ ಹ್ಯಾಶ್ ಕನ್ನಡದ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ dry skin ಹೇಗೆ ರಿಮೂವ್ ಮಾಡೋದು. ಹಾಗೆಯೇ ನನ್ನ ವಿಡಿಯೋನ ಮೊದಲ ಬಾರಿ ನೋಡುವವರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ಹುಬ್ಬು ದಪ್ಪಗಾಗಲು, ಚರ್ಮ ಬೆಳ್ಳಗಾಗಲು, ಕಾಲು ಒಡೆಯುವುದಕ್ಕೆ ಬ್ಯೂಟಿ ಟಿಪ್ಸ್ ಇಂತಹ ಕೆಲವು ವಿಡಿಯೋಗಳನ್ನು ಮಾಡಿದ್ದೇನೆ. ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಮೆನ್ಷನ್ ಮಾಡಿರ್ತೇನೆ, ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಇವಾಗ dry skin ಕೆಲವರು ಅಂದ್ಕೊಂಡಿರ್ತಾರೆ dry skin ಚಳಿಗಾಲದಲ್ಲಿ ನಾರ್ಮಲ್ ಆಗಿ ಆಗ್ತದೆ, ಅದಕ್ಕೆಲ್ಲ ಏನು ಮದ್ದು ಬೇಡ ಅಂತ ಅಂದ್ಕೊಳ್ತಾರೆ. ಇಲ್ಲ, dry skin ಯಾಕೆ ಆಗ್ತದೆ ಅಂತ ಕೇಳಿದರೆ ನಾವು ಅತಿಯಾಗಿ ಬಿಸಿ ನೀರನ್ನು ಸ್ನಾನ ಮಾಡೋದ್ರಿಂದ ಮತ್ತು ತುಂಬ ನೊರೆ ಬರುವಂಥ ಸೋಪನ್ನು ಯೂಸ್ ಮಾಡ್ತಾರೆ ಕೆಲವರು. ಇದರಿಂದ ಕೂಡ ನಮ್ಮ ಸ್ಕಿನ್ನಿಗೆ ತುಂಬ ಎಫೆಕ್ಟ್ ಆಗಿ ಸ್ಕಿನ್ ಡ್ರೈ ಆಗ್ತಾ ಬರ್ತದೆ. ಈ ಡ್ರೈ ಸ್ಕಿನ್ನಲ್ಲಿ ಮೂರು ವಿಧ ಇರ್ತದೆ, 3 ಟೈಪ್ಸ್ ಇರ್ತದೆ. ಅದ್ಯಾವುದು ಅಂತ ಹೇಳಿದರೆ ಅಥ್ಲೆಟಿಕ್ ಫೂಟ್ ಅಂತ. ಇದು ಎಂತ ಅಂತ ಹೇಳಿದರೆ ನಮ್ಮ ಫೂಟ್ ಅಂದರೆ ನಮ್ಮ ಕಾಲಿನ ಪಾದದಲ್ಲಿ ಬಿರುಕು ಬಿಡುವಂಥದ್ದು, ಒಡೆಯುವಂಥದ್ದು, ಕಾಲು ಒಡೆದು ರಕ್ತ ಬರುವಂಥದ್ದು, ಸ್ಕಿನ್ ಡ್ರೈ ಆಗುವಂಥದ್ದು ಇರ್ತದೆ. ಇದಕ್ಕೆ ಅಥ್ಲೆಟಿಕ್ ಫೂಟ್ ಅಂತ ಕರಿತೇವೆ. ಇನ್ನೊಂದು ಎಸ್ಜಿಮಾ. ಎಸ್ಜಿಮಾ ಅಂತ ಹೇಳಿದರೆ ಈಗ dry skin ಆದಲ್ಲಿ ಕೆಂಪಾಗೋದು ಅಥವಾ ತುರ್ಸೋದು, ತುಂಬ ತುರಿಕೆಯಾಗೋದು, ಇದಕ್ಕೆ ಎಸ್ಜಿಮಾ ಅಂತ ಹೇಳ್ತೇವೆ. ಲಾಸ್ಟ್ ಒನ್ ಸೆಬೋಹೆರ್ಕ್ ಡರ್ಮಟೈಟಿಸ್ ಅಂತ ಹೇಳಿದರೆ ಇದು ಕೂಡ ಒಂದು ಡ್ರೈ ಸ್ಕಿನ್ನಲ್ಲಿ ಮೂರನೇ ವಿಧ. ಇದು ನಮ್ಮ ನೆತ್ತಿ ತೀವ್ರವಾಗಿ ಒಣಗಿದಾಗ ತಲೆಯಲ್ಲಿ ಡ್ಯಾಂಡ್ರಫ್ ಆಗ್ತದೆ ಮತ್ತು ಕೈಕಾಲುಗಳಲ್ಲಿ, ತೊಡೆ ಸಂದಿಗಳಲ್ಲಿ, ತ್ವಚೆಯ ಮೇಲೆ, ಕಿವಿಯ ಮೇಲೆ ತುರಿಸಲಿಕ್ಕೆ ಅಥವಾ ಸ್ವಲ್ಪ ಅಲರ್ಜಿ ಗುಳ್ಳೆಗಳಾಗಿ ಆಗ್ತದೆ. ಇದಕ್ಕೆ ಸೆಬೋಹೆರ್ಕ್ ಡರ್ಮಟೈಟಿಸ್ ಅಂತ ಹೇಳ್ತೇವೆ. ಇದು ಮೂರು ನಮ್ಮ ಡ್ರೈ ಸ್ಕಿನ್ನ ಟೈಪ್ಸ್ ಆಗಿರ್ತದೆ. ಇವಾಗ ಡ್ರೈ ಸ್ಕಿನ್ನಿಗೆ ಏನು ಮಾಡಬೇಕು ಅಂತ ಕೇಳಿದರೆ ಹಾಲನ್ನು ಬಿಸಿ ಮಾಡಿ ಅದು ಕುದಿ ಬಂದಾಗ ಅದರಲ್ಲಿ ಕೆನೆ ಅಂತೇಳಿ ಬರ್ತದೆ. ಆ ಕೆನೆಯನ್ನು ತೆಗೆದು ಅದಕ್ಕೆ ಒಂದು ಚಿಟಿಕೆಯಷ್ಟು ಅರಶಿನವನ್ನು ಹಾಕಿ ಮಿಕ್ಸ್ ಮಾಡಿ ಅದನ್ನು ಫುಲ್ ಫೇಸಿಗೆ ಆಗಿರ್ಬೋದು, ನಿಮ್ಮ ಸ್ಕಿನ್ ಎಲ್ಲೆಲ್ಲ ಡ್ರೈ ಆಗಿದೆ, ಕೈ ಇರ್ಬೋದು, ಕಾಲಿರ್ಬೋದು, ಅಲ್ಲಿಗೆಲ್ಲ ಹಾಕಿ ಒಂದು 10 ನಿಮಿಷ ಬಿಟ್ಟು ಸ್ನಾನ ಮಾಡಬೇಕು. ಹೀಗೆ ಮಾಡೋದ್ರಿಂದ ಸ್ಕಿನ್ ಸ್ಮೂತ್ ಆಗ್ತದೆ, ಡ್ರೈ ಆಗೋದಿಲ್ಲ, ಡ್ರೈ ಆಗೋದು ಕಂಟ್ರೋಲಿಗೆ ಬರ್ತದೆ, ಸ್ಕಿನ್ ಒಡೆಯುವುದಿಲ್ಲ. ನೈಟ್ ಮಲಗುವಾಗ ಮುಖಕ್ಕೆ ಸ್ವಲ್ಪ ತೆಂಗಿನೆಣ್ಣೆಯನ್ನು ಹಾಕಿ ಮಲಗೋದು ಉತ್ತಮ. ಮತ್ತೊಂದು ಅಲೋವೆರಾ. ಅಲೋವೆರಾ ಜೆಲ್ ತುಂಬ ಆಯುರ್ವೇದಿಕ್ ಗುಣಗಳನ್ನು ಹೊಂದಿದೆ, ಹೌದಲ್ವಾ? ಹಾಗೆಯೇ ಆ ಜೆಲ್ಲನ್ನು ಕಟ್ ಮಾಡಿ ಮಿಕ್ಸ್ ಮಾಡಿ ಅಥವಾ ಮಿಕ್ಸರ್ಗೆ ಹಾಕಿ ಆ ಜೆಲ್ಲನ್ನು ಫುಲ್ ಕ್ರೀಮಿ ಥರ ಮಾಡಿ ಆ ಜೆಲ್ಲನ್ನು ಹಚ್ಚೋದ್ರಿಂದ ನಮ್ಮ ಸ್ಕಿನ್ ಡ್ರೈ ಆಗೋದಿಲ್ಲ, ಸ್ಕಿನ್ ಒಡೆಯೋದಿಲ್ಲ. ಮತ್ತು ಸ್ನಾನ ಮಾಡುವಾಗ ತುಂಬ ಬಿಸಿ ನೀರನ್ನು ಸ್ನಾನ ಮಾಡಬಾರ್ದು. ನಾರ್ಮಲಾಗಿ ಎಷ್ಟೇ ಚಳಿ ಇರಲಿ ನಾವು ನಾರ್ಮಲ್ ಆಗಿರುವಂಥ ಬಿಸಿ ನೀರನ್ನು ಸ್ನಾನ ಮಾಡಬೇಕು. ತುಂಬ ಹಬೆ ಬರುವಂಥ ನೀರನ್ನು ಸ್ನಾನ ಮಾಡಬಾರ್ದು, ಆಗ ನಮ್ಮ ಸ್ಕಿನ್ ಡ್ರೈ ಆಗ್ತದೆ ಬಿಸಿ ನೀರು ಬಿದ್ದಾಗ. Thank you. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.